ಅಂತ ಹೇಳ್ಬಿಟ್ಟು ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯವರು. ನಮ್ಮ ಪಂಚಾಯತಿಯಲ್ಲಿ ಈ ಸತ್ ಮಾಡಬೇಕು ಅಂದರೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ತಗೊಂತಾನೆ ಇದ್ದಾರೆ. ಕೇಳಿದ್ರೆ ಇಲ್ಲ, ನಂಬರ್ಗಳು ಸೊನ್ನೆ ಕೊಡ್ತಾ ಇಲ್ಲ. ಏನಕ್ಕೆ ಕೊಡ್ತಾ ಇಲ್ಲ ಅಂದರೆ ಕೇಳಿದಕ್ಕ ಇಲ್ಲ ಅಷ್ಟೇ ಆಗತ್ತೆ, ಹದಿನೈದು ಸಾವಿರ ಆಗತ್ತೆ, ಇಲ್ಲಾಂದ್ರೆ ಹತ್ತು ಸಾವಿರ ರೂಪಾಯಿ ಆಗತ್ತೆ, ಅಧ್ಯಕ್ಷರಿಗೆ ಕಮಿಷನ್ ಕೊಡಲೇಬೇಕು ಅಂತ ಹೇಳ್ತಾರೆ. ನಾನು ಹೋಗಿ ಒಂದು ಸರ್ತಿ ಕಾಯಕ ಮಿತ್ರರಿಗೂ ಅಧ್ಯಕ್ಷರ ಮನೆ ಹತ್ರ ಹೋಗಿದೆ. ಹೋಗಿಬಿಟ್ಟು ಹಣ ಹಿಂಗೆ ಮಾಡಬೇಡ ಅಂತ ಹೇಳಿದ್ರೆ, ಇಲ್ಲಪ್ಪ ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂತ ನನ್ನ ಹತ್ರನೂ ಹೇಳಿದ್ರು. ನಾನು ಫೋನ್ ಮಾಡಿ ಕೇಳಿದೆ, ಇಲ್ಲ ನನ್ಗೆ ಅದಕ್ಕೂ ಇದಕ್ಕೆ ಸಂಬಂಧ ಅಂತ ಹೇಳಿದ್ರು. ಮತ್ತೆ ಆಯ್ತಣ್ಣ ಅಂತ ನಾನು ಸುಮ್ಮನೆ ಬಂದ್ಬಿಟ್ಟೆ. ಮೊನ್ನೆ ನಾಲ್ಕನೇ ತಾರೀಕು ಹೋರಾಟ ಇದೆ. ಆ ಹೋರಾಟಕ್ಕೆ ಎಲ್ಲರೂ ಬರಬೇಕು ಅಂತ ನಾನು ವಿನಂತಿ ಪಡ್ತಾ ಇದ್ದೀನಿ. ಎಲ್ಲರೂ ಸೇರಬೇಕು. ಧನ್ಯವಾದಗಳು.
ನಾನು ತಾತಘಟ್ಟ ಮುನಿರತ್ನಂ ಅಂತ. ಎರಡು ಸಾವಿರದ ಹದಿನೈದರಿಂದ ಇಪ್ಪತ್ತನೇ ಇಪ್ಪತ್ತು ಕಮಿಟಿ ಇದ್ದವರು ಒಂದು ಅವಾರ್ಡ್ ತಗೊಂಡಿದ್ದ ಪಂಚಾಯತಿ ಇದು. ಅಂಬ್ಲಿಕಲ್ ಪಂಚಾಯತಿ ಅಂದ್ರೆ ಒಂದು ಅವಾರ್ಡ್ ತಗೊಂಡಿತ್ತು, ಸೆಂಟ್ರಲ್ ಸ್ಕೀಮ್ ಅವಾರ್ಡ್ ತಗೊಂಡಿತ್ತು, ಹಂಗೆ ನಡ್ಕೊಂಡ್ ಬಂದಿತ್ತು. ಈಗಿರೋ ಸದಸ್ಯರು ಅಂದ್ರೆ ಈಗಿರೋ ಕಮಿಟಿ ಇವ್ರಿಗೇನನ್ನ ಜನರ ಮೇಲೆ ಏನನ್ನ ಸ್ವಲ್ಪ ಕಾಳಜಿ ಇದ್ದಿದ್ರೆ, ಬರೀ ನಾಲ್ಕು ವರ್ಷದಿಂದ ಇವ್ರು ಮಾಡಿದ ಕೆಲಸ ಏನು ಅಂದ್ರೆ ಬರೀ ಇವ್ರು ಮಾಡಿದ ಪ್ಲಾನ್ ಎನರ್ಜಿಗಳು, ಇನ್ನೇನು ಹತ್ತು ಜನಕ್ಕೆ ಉಪಯೋಗ ಆಗೋ ಕೆಲಸಗಳು ಮಾಡಿಲ್ಲ. ಇಲ್ಲ ಮ ಮಶಾನಗಳು ಪೆಂಡಿಂಗ್ ಇದ್ವು, ಅದಕ್ಕೆ ರೋಡ್ಗಳಿಲ್ಲ, ಸ್ಮಶಾನಗಳಿಲ್ಲ, ಸ್ಕೂಲ್ ಕಾಂಪೌಂಡ್ಗಳಿಲ್ಲ, ಮೂಲಭೂತ ಸೌಕರ್ಯಗಳಲ್ಲಿ ಊರಲ್ಲಿ ಯಾರೂ ಮಾಡಿಲ್ಲ. ಇವ್ರ ಸ್ವಂತಕ್ಕೆ ಎಲ್ಲಿ ಹಳೆ ಕೆಲಸಗಳು ಯಾವ್ದಿತ್ತೋ ಅದಕ್ಕೆ ಮನಸ್ಸಲ್ಲಿ ಅಲ್ಲೇ ಬೋರ್ಡ್ಗಳು ಬರೆದು ಅಲ್ಲೇ ಬಿಲ್ಗಳು ಮಾಡ್ಕೊಂಡು ಹೋದ್ರು. ನಾಲ್ಕು ವರ್ಷದಿಂದ ಇವ್ರನ್ನ ಯಾರು ಕ್ವಶನ್ ಮಾಡಿಲ್ಲ. ಅದೇ ಇವಾಗ ಯಾರೋ ಒಬ್ಬರು ಪಿ ಡಿ ಒ ಬಂದಿದ್ದಾರೆ, ಅದಕ್ಕೆಲ್ಲ ಸ್ವಲ್ಪ ಕಡಿವಾಣ ಹಾಕಿದ್ರು. ಇವ್ರಿಗೆ ಈ ಸದಸ್ಯರಿಗೆ ಈ ಕಮಿಟಿಗೆ ಏನನ್ನ ಸ್ವಲ್ಪ ಮಾನ ಮರ್ಯಾದೆ ಇದ್ರೆ, ಜನರ ಹತ್ರ ಓಟಾಗಿ ಗೆಲ್ಸ್ಕೊಂಡ್ ಪಂಚಾಯತಿಗೆ ಬಂದಿದ್ದೀವಿ, ಅವ್ರ ಋಣ ತೀರಿಸ್ಬೇಕು, ಅವ್ರ ಬಗ್ಗೆ ಕಾಳಜಿ ಇರ್ಬೇಕಾಗಿತ್ತು. ಇವ್ರದ್ದು ಬರೀ ಏನೋ ದುಡ್ಡು ಮಾಡ್ಬೇಕು, ಯಾವುದು ಪೆಂಡಿಂಗ್ ಇದ್ದೋಗಿದೆ ಇನ್ನು ಮೂರು ವರ್ಷದಿಂದ ಎರಡು ವರ್ಷದಿಂದ ನಮ್ಮ ಬಿಲ್ಗಳು, ಅದ್ರ ಬಗ್ಗೆ ಮಾತ್ರ ಕಿತ್ಲಾಡ್ಕೊಂಡು ಪಂಚಾಯತಿ ಅಭಿವೃದ್ಧಿ ಶೂನ್ಯ ಮಾಡಿ ಮಡಗಿದ್ದಾರೆ. ಇದಕ್ಕೆಲ್ಲ ಸ್ವಲ್ಪ ಫೋರ್ ಜೀರೋ ಡಾಕ್ಯುಮೆಂಟ್ಸ್ಗಳು ಮಾಡಿ ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಸ್ನೇಹಿತರೆಲ್ಲ ಮಾತಾಡಿದ್ರು. ಕಾಯಕ ಮಿತ್ರ ಹುದ್ದೆಯಲ್ಲಿ ಎಷ್ಟು ಅಕ್ರಮ ಮಾಡಿದ್ರು, ಏನೇನ್ ಮಾಡಿದ್ರು ಅಂತ ಎಲ್ರಿಗೂ ಗೊತ್ತು. ನಾವು ಹೋದ್ ಸರ್ತಿ ಪ್ರೆಸ್ ಮೀಟು ಮಾಡಿಕೊಟ್ಟಿದ್ದೀವಿ, ಅದಕ್ಕೆ ಇ ಒ ಸರಿಯಾಗಿ ಸ್ಪಂದನೇನೂ ಇಲ್ಲ. ಇವ್ರು ಮೊನ್ನೆ ಯಾರೋ ನಾವು ಹೊಟ್ಟೆ ಉರಿದು ಏನೋ ಜನರಿಗೆ ಈ ತರ ತೊಂದರೆ ಮಾಡ್ತಾ ಇದ್ದಾರೆ ಅಂತೇಳಿ ಪಂಚಾಯತಿಯಲ್ಲಿ ಮಾಡಿದ್ರೆ ಯಾರೋ ಇವು ದುಡ್ಡು ತಕೊಂಡು ಮಾಡಿದ್ರು ಅಂತ ಹೇಳ್ಬಿಟ್ಟು ಯಾರು ಏನ್ ಮಾಡಿದಾರೋ ಅವ್ರಿಗೆ ಅದೇ ಬರುತ್ತೆ, ಏನ್ ಬರುತ್ತೆ ಅದೇ ಬರುತ್ತೆ. ಅದೇ ಪೂಜಾರಲ್ಲಿ ವೆಂಕಟರಮಣಪ್ಪ ಅವ್ರ ಮನೆ ಬಿದ್ದೋಗಿ ಒಬ್ಬ ದಲಿತರು ಬಡವರು ಅವ್ರ ಬೀದಿ ಪಾಲಾಗಿದ್ರೆ ಅವ್ರಿಗೊಂದು ಮನೆ ಹಾಕಿದ್ರೆ, ನಾನ್ ಚೇರ್ಮನ್ನು ನನ್ ಕೋಟಾಗ್ ಬೇಕು ಮನೆ, ನಮ್ಮೂರ್ಗ್ ಬೇಕು ಅಂತ ಎತ್ಕೊಂಡಾಗಿದ್ರೆ ಇವ್ರಿಗೇನ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಧ್ಯಕ್ಷರಿಗೆ? ಇವ್ರಿಗೇನನ್ನ ಸ್ವಲ್ಪ ಮಾನ ಮರ್ಯಾದೆ ಇದೆಯೇ ಇವ್ರಿಗೆ? ಅಧ್ಯಕ್ಷರ ಸ್ಥಾನದಲ್ಲಿ ಉಳಿಬೇಕಾ ಇಂಥವ್ರು? ಇದಕ್ಕೆಲ್ಲ ಸ್ವಲ್ಪ ಕಡಿವಾಣ ಆಗ್ಬೇಕು. ಇದೆಲ್ಲ ಸಾರ್ವಜನಿಕರ ಗಮನಕ್ಕೆ ತರಬೇಕು. ನಾಲ್ಕನೇ ತಾರೀಕು ಏನು ಪ್ರತಿಭಟನೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವೋ ಎಲ್ಲ ಗ್ರಾಮಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಬಂದು ಸಹಕಾರ ಕೊಡಬೇಕು ಅಂತೇಳಿ ತಮ್ಮ ತಮ್ಮ ಮೀಡಿಯಾ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಸರ್ ನಮಸ್ಕಾರ. ಇವತ್ತು ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಆಗ್ತಾ ಇರುವಂತ ಕೆಲವೊಂದು ಬೆಳವಣಿಗೆಗಳ ಕಾರಣದಿಂದ ಇವತ್ತು ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿಯ ಎಲ್ಲಾ ಗ್ರಾಮಗಳ ಯುವಕರು ಮತ್ತು ಸಾರ್ವಜನಿಕರು ನಾವು ಇವತ್ತು ಒಂದು ತುರ್ತು ಸಭೆಯನ್ನ ನಾವು ಸೇರಿದೀವಿ. ಈ ಸಭೆಯಲ್ಲಿ ಕೆಲವು ತೀರ್ಮಾನಗಳನ್ನ ನಾವು ಕೈಗೊಂಡಿದ್ವಿ. ಆ ಸಭೆಯ ತೀರ್ಮಾನಗಳನ್ನ ನಾವು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ನಿಮ್ಗೆಲ್ಲ ಕೂಡ ಗೊತ್ತಿದೆ, ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಇತ್ತೀಚೆಗೆ ಅಭಿವೃದ್ಧಿ ಅನ್ನೋದು ಕುಂಠಿತ ಆಗಿದೆ. ಇವತ್ತು ಇಲ್ಲಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತೆ ಕೆಲವು ಬೆರಳೆಣಿಕೆಯ ಸದಸ್ಯರು ಒಂದು ಗುಂಪನ್ನು ಮಾಡಿಕೊಂಡು ಇಡೀ ಪಂಚಾಯಿತಿಯಲ್ಲಿ ಅಭಿವೃದ್ಧಿ ಚಟುವಟಿಕೆಗಳಿಗೆ ಅಡ್ಡಿಯನ್ನು ಉಂಟು ಮಾಡ್ತಾ ಪ್ರತಿನಿತ್ಯನೂ ಕೂಡ ಪಿ ಡಿ ಅವರವರಿಗೆ ಕಿರುಕುಳಗಳನ್ನು ನೀಡ್ತಾ ಪಿ ಡಿ ಅವರನ್ನ ಎತ್ತಂಗಡಿ ಮಾಡಬೇಕು ಅನ್ನೋಂಥ ನೆಪವನ್ನು ಇಟ್ಕೊಂಡು ಅವರು ಪ್ರತಿನಿತ್ಯ ರಾಜಕೀಯ ಮಾಡುವಂತದ್ದು ಮತ್ತೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿಕೊಂಡು ಇವತ್ತು ಕಾಲಹರಣ ಮಾಡ್ತಾ ಇದ್ದಾರೆ. ಇದರ ವಿರುದ್ಧವಾಗಿ ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ಎಲ್ಲಾ ಪ್ರಜ್ಞಾವಂತ ಯುವಕರು ನಾವೆಲ್ಲರೂ ಕೂಡ ಒಂದಾಗಿ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಆಗ್ತಿರುವಂತ ಸಮಸ್ಯೆಗಳು, ಅಕ್ರಮಗಳು, ಅನ್ಯಾಯಗಳನ್ನ ಸರಿಪಡಿಸಬೇಕು ಅಂತ ಹೇಳಿ ಇವತ್ತು ನಾವು ಒಂದು ಆಗ್ರಹವನ್ನು ಮಾಡ್ತಾ ಇದೀವಿ. ಪ್ರಮುಖವಾಗಿ ನಮ್ಮ ಡಿಮ್ಯಾಂಡ್ ಇರೋದೇನು ಅಂದ್ರೆ, ಅಂಬ್ಲಿಕಲ್ ಗ್ರಾಮ ಪಂಚಾಯತಿನಲ್ಲಿ ಕಳೆದ ಬಾರಿ ಆಗಿರುವಂತ ಏನು ಕಾಯಕ ಮಿತ್ರ ಹುದ್ದೆನಲ್ಲಿ ಅಕ್ರಮ ನೇಮಕಾತಿ ಆಗಿದೆ, ಅದ್ರ ವಿರುದ್ಧವಾಗಿ ನಾವು ಪ್ರತಿಭಟನೆಗಳನ್ನ ಮಾಡಿದೀವಿ. ಇವತ್ತು ಇ ಒ ಸಾಹೇಬ್ರು ಹೇಳಿದಾರೆ, ಅದನ್ನ ನಾವು ರದ್ದುಪಡಿಸ್ತೀವಿ, ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳೋದ್ರಿಂದ ಅದು ಏನು ಆಗಿದೆ ಅನ್ನೋಂಥದ್ದು ಇದುವರೆಗೂ ನಮ್ಮ ಮಾಹಿತಿ ಇಲ್ಲ. ಆ ಈ ಕೂಡಲೇನೆ ಕೂಡ ಅವರು ಆ ಮಾಹಿತಿಯನ್ನು ಕೊಡಬೇಕು ಅಂತ ನಾವು ಮೊದಲಿಗೆ ಆಗ್ರಹ ಮಾಡ್ತೀವಿ. ಮತ್ತೆ ಅದರಲ್ಲಿ ತಪ್ಪಿತಸ್ಥರು ಯಾರಿದ್ದಾರೆ ಅಂತವ್ರ ಮೇಲೆ ಕ್ರಿಮಿನಲ್ ಕೇಸನ್ನ ದಾಖಲೆಗಳನ್ನ ಮಾಡಬೇಕು. ಅದರಲ್ಲಿ ಇನ್ವಾಲ್ವ್ ಆಗಿರುವಂತ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಕೆಲ ಸದಸ್ಯರುಗಳೆಲ್ಲ ಕೂಡ ಅದರಲ್ಲಿ ಹಣ ಲಪಟಾಯಿಸಿರುವಂತ ಒಂದು ಆರೋಪಗಳು ಇವತ್ತು ಸಾರ್ವಜನಿಕ ವಲಯದಲ್ಲಿ ಹರಿದಾಡ್ತಾ ಇದ್ರ ಬಗ್ಗೆ ಸೂಕ್ತವಾದಂತ ತನಿಖೆ ಆಗ್ಬೇಕು ಅಂತ ನಾವು ಇವತ್ತು ಆಗ್ರಹವನ್ನ ಮೊದಲಿಗೆ ಮಾಡ್ತಾ ಇದೀವಿ. ಇನ್ನು ಎರಡನೇದು, ಕಳೆದ ನಾಲ್ಕೈದು ವರ್ಷಗಳಿಂದ ಅಂಬ್ಲಿಕಲ್ ಗ್ರಾಮ ಪಂಚಾಯತ್ನಲ್ಲಿ ಹಲವಾರು ರೀತಿಯಂತ ಭ್ರಷ್ಟಾಚಾರದ ಹಗರಣಗಳು ನಡೆದಿವೆ. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ, ಬೇರೆ ಬೇರೆ ಯೋಜನೆಗಳಲ್ಲಿ ಅನ್ನುವಂಥದ್ದು ಇವತ್ತು ನಮ್ಗೆ ಗೊತ್ತಾಗಿದೆ. ಅದನ್ನ ದಾಖಲೆಗಳು ಕೂಡ ನಾವು ಇವತ್ತು ಸಂಗ್ರಹ ಮಾಡ್ಕೊಂಡಿದೀವಿ. ನಾವೆಲ್ಲ ಕೂಡ ಸೇರ್ಕೊಂಡು ಒಂದು ನಾಲ್ಕನೇ ತಾರೀಕು ಅಂದ್ರೆ ಫೆಬ್ರವರಿ ನಾಲ್ಕನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಹತ್ತುವರೆಗೆ ಗ್ರಾಮ ಪಂಚಾಯಿತಿ ಮುಂದೆ ಇಡೀ ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ಎಲ್ಲ ಯುವಕರು, ಸಾರ್ವಜನಿಕರು, ರೈತರು, ಮಹಿಳೆಯರು, ವಿದ್ಯಾರ್ಥಿಗಳು, ಯುವ ಜನರು, ಎಲ್ಲಾ ಸಮುದಾಯದ ಜನನು ಕೂಡ ಸೇರ್ಕೊಂಡು ಒಂದು ಬೃಹತ್ತಾದಂತ ಒಂದು ಪ್ರತಿಭಟನೆ ನಂಬ್ಕೋಬೇಕು ಅಂತೇಳಿ ಇವತ್ತು ಈ ಸಭೆಯಲ್ಲಿ ನಾವು ತೀರ್ಮಾನವನ್ನು ತೆಗೆದುಕೊಂಡಿದೀವಿ. ಯಾಕೆ ಅಂತಂದ್ರೆ ಪಂಚಾಯಿತಿಯಲ್ಲಿ ಹಲವಾರು ರೀತಿಯಂತ ಜನರ ಸಮಸ್ಯೆಗಳಿದ್ರು ಕೂಡ ಇವತ್ತು ಗುಂಪುಗಾರಿಕೆಗಳನ್ನ ಮಾಡಿಕೊಂಡು ಪಂಚಾಯಿತಿಯ ಚೇರ್ಮನ್ ಮತ್ತು ಯಾರೋ ಒಂದು ಐದಾರು ಜನರುಗಳು ಇವತ್ತು ಅಭಿವೃದ್ಧಿ ಮಾಡ್ಲಿಕ್ಕೆ ಅವರು ಬಿಡ್ತಾ ಇಲ್ಲ, ಗ್ರಾಮ ಸಭೆಗಳನ್ನ ನಡೆಯಕ್ಕೆ ಬಿಡ್ತಾ ಇಲ್ಲ. ಮತ್ತೆ ಇವತ್ತು ಎಸ್ ಸಿ ಎಸ್ ಟಿ ಮತ್ತು ಶೋಷಿತ ಸಮುದಾಯಗಳ ಕಾಲೋನಿಗಳಲ್ಲಿ ಕೆಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಅಲ್ಲಿ ಕ್ರಿಯಾ ಯೋಜನೆಯನ್ನು ರೂಪಿಸಿದ್ರೆ ಆ ಪಿ ಡಿ ಒ ಅವರು ಅದ್ ಮಾಡಿರೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರ ವಿರುದ್ಧವಾಗಿ ಅವ್ರನ್ನ ಎತ್ತಂಗಡಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಒತ್ತಡಗಳನ್ನು ತರುವಂತ ಕೆಲಸ ಮಾಡ್ತಾ ಇದಾರೆ. ಆದ್ದರಿಂದ ಇಂತಹ ಒಂದು ಬೆದರಿಕೆಗಳಿಗೆ ನಾವು ಯಾರು ಕೂಡ ಬಗ್ಗೋದಿಲ್ಲ, ಇದನ್ನೆಲ್ಲ ಕೂಡ ಕೈ ಬಿಡಬೇಕು ಅಂತ ನಾವು ಕೇಳ್ಕೊಂತಾ ಇದೀವಿ. ಇನ್ನು ಎರಡನೇದು, ದಯಮಾಡಿ ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯಲ್ಲಿ ಪದೇ ಪದೇ ಈ ತರದ ಬೆಳವಣಿಗೆಗಳಿಂದ ಇವ್ರು ಯಾವ ಅಭಿವೃದ್ಧಿಗಳನ್ನು ಮಾಡಿದ್ರೆ ಬರೀ ಪ್ರತಿನಿತ್ಯನೂ ಕೂಡ ಅಂಬ್ಲಿಕಲ್ ಪಂಚಾಯತಿ ಇವತ್ತು ನ್ಯೂಸ್ಗಳಲ್ಲಿ ಮತ್ತು ಪ್ರಚಾರದಲ್ಲಿ ಈ ತರದಲ್ಲಿ ಮಾಡಿ ಇವತ್ತು ಪಂಚಾಯತಿಯ ಮಾನ ಮರ್ಯಾದೆಯನ್ನು ಹರಾಜು ಮಾಡುವಂತ ಕೆಲಸ ಇವತ್ತಿನ ಇಲ್ಲಿರುವಂತ ಚೇರ್ಮನ್ ಮತ್ತು ಕೆಲ ಸದಸ್ಯರುಗಳು ಮಾಡ್ತಾ ಇದಾರೆ. ಇವರು ಈ ಚಾಳಿಯನ್ನು ಕೈ ಬಿಡಬೇಕು, ಅಭಿವೃದ್ಧಿಗೆ ಕೈ ಜೋಡಿಸಬೇಕು, ಇಲ್ಲದಿದ್ದಂತ ಪಕ್ಷದಲ್ಲಿ ಇವರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು ಮತ್ತು ಇದೇ ರೀತಿಯಂತ ಚಾಳಿಯನ್ನು ಮುಂದುವರಿಸಿದರೆ ನಾವು ರಿಕ್ವೆಸ್ಟ್ ಅನ್ನು ಮಾಡ್ತಾ ಇದೀವಿ. ಕೇವಲ ಯಾರೋ ಐದಾರು ಜನ ಪಂಚಾಯತಿ ಮೆಂಬರ್ಗಳು ಮಾಡ್ತಾರಂತ ಈ ಒಂದು ದೊಂಬರಾಟವನ್ನು ನೋಡಿಕೊಂಡು ಮಿಕ್ಕ ಪಂಚಾಯತಿ ಮೆಂಬರ್ ಗ್ರಾಮ ಪಂಚಾಯತ್ ಸದಸ್ಯರು ಏನಿದೆ ಇವ್ರು ಯಾರು ಕೂಡ ಕೈ ಕಟ್ಟಿ ಸುಮ್ಮನೆ ಕುತ್ಕೊಳ್ಳೋದು ಬೇಡ. ದಯಮಾಡಿ ಈಗಿರುವಂತ ಪಂಚಾಯತಿ ಅಧ್ಯಕ್ಷರ ಅಭಿವೃದ್ಧಿಗೆ ಸಹಕಾರ ಕೊಡ್ತಾ ಇಲ್ಲ ಮತ್ತೆ ಅವರು ಇವತ್ತು ಜನರ ವಿರುದ್ಧವಾಗಿ ಕೆಲವು ತೀರ್ಮಾನಗಳನ್ನು ಮಾಡಬೇಕು ಅಂತ ಪಿ ಡಿ ಒ ಮೇಲೆ ಒತ್ತಡ ತರ್ತಾ ಇದ್ದಾರೆ. ಆ ಕಾರಣದಿಂದ ಅವರು ಪಂಚಾಯತಿ ಚೇರ್ಮನ್ ಸ್ಥಾನದಿಂದ ಈ ಕೂಡಲೇ ಕೂಡ ಕೆಳಗೆ ಇಳಿ ಇಳಿಬೇಕು ಅಂತ ಮಿಕ್ಕಂತ ಸದಸ್ಯರುಗಳು ಯಾರಿದ್ದಾರೆ ಅವರು ಅವಿಶ್ವಾಸ ನಿರ್ಣಯವನ್ನ ಒಂದು ಗೊತ್ತುವಳಿಯನ್ನ ಹೊರಡಿಸಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಸಾರ್ವಜನಿಕರು ಮತ್ತು ಯುವಕರು ಇವತ್ತು ಮಿಕ್ಕಂತ ಒಂದು ಇವ್ರುಗಳ ಮೇಲೆ ನಾವು ಒತ್ತಡವನ್ನು ತರ್ತಾ ಇದೀವಿ. ಹೊಸ ಅಧ್ಯಕ್ಷರನ್ನ ನೇಮಕಾತಿ ಮಾಡಬೇಕು ಮತ್ತೆ ಪಿ ಡಿ ಒ ಇವರುಗಳು ಹೊಂದಾಣಿಕೆಯಿಂದ ಅಭಿವೃದ್ಧಿ ಆಗ್ಬೇಕು ಪಂಚಾಯತಿಯಲ್ಲಿ ಅಂತೇಳಿ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇದೀವಿ. ಇನ್ನು ಅದ್ರ ಜೊತೆಗೇನೆ ಮುಂದಿನ ದಿನಗಳಲ್ಲಿ ಇಲ್ಲಾಗಿರುವಂತಹ ಭ್ರಷ್ಟಾಚಾರ, ಕಾಯಕ ಮಿತ್ರ ಹುದ್ದೆ ಇದೆಲ್ಲದರ ವಿರುದ್ಧವಾಗಿಯೂ ಕೂಡ ನಾವೊಂದು ಹೋರಾಟದ ವೇದಿಕೆಯನ್ನು ಮಾಡಿಕೊಂಡು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಅನ್ನು ದಾಖಲಿಸಬೇಕು ಅಂತ ನಾವೆಲ್ಲ ತೀರ್ಮಾನಗಳನ್ನು ಮಾಡ್ಕೊಂಡಿದೀವಿ. ನಮಗೆ ಹಂತ ಹಂತವಾಗಿ ಹೋರಾಟಗಳನ್ನು ಬೆಳೆಸಲಿಕ್ಕೆ ನಾವು ಇವತ್ತು ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಅದರ ಭಾಗವಾಗಿ ನಾಲ್ಕನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಹತ್ತುವರೆಗೆ ಗ್ರಾಮ ಪಂಚಾಯತಿ ಮುಂದೆ ಎಲ್ಲಾ ಗ್ರಾಮಗಳು ಅಂದ್ರೆ ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ಹತ್ತೊಂಬತ್ತು ಗ್ರಾಮಗಳ ಪ್ರಜೆಗಳು ಸೇರ್ತಾ ಇದೀವಿ. ದಯಮಾಡಿ ನಾವು ಕೈ ಮುಗಿದ ರಿಕ್ವೆಸ್ಟ್ ಅನ್ನು ಮಾಡ್ತಾ ಇದೀವಿ. ಪಂಚಾಯತಿಯಲ್ಲಿರುವಂತ ಜನರು ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಇದ್ರೆ ಆಗೋದಿಲ್ಲ. ಪ್ರತಿಯೊಬ್ರು ಒಂದ್ ಪ್ರತಿಯೊಂದು ಊರಿಂದಾನು ಕೂಡ ನೀವುಗಳೆಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಹೋರಾಟಕ್ಕೆ ಬನ್ನಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗೋಣ. ಇದು ಯಾವುದೇ ರಾಜಕೀಯ ಪಕ್ಷದ ಪರವಾಗಲ್ಲ, ಯಾವುದೇ ನಾಯಕರ ಪರವಾಗಲ್ಲ. ಪಂಚಾಯತಿಯಲ್ಲಿ ಆಗ್ತಿರುವಂತ ಸಮಸ್ಯೆಗಳನ್ನು ಬಗೆಹರಿಸಿ ಜನರ ಅಭಿವೃದ್ಧಿ ಆಗ್ಬೇಕು ಅಂತ ನಾವು ಹೋರಾಟವನ್ನು ಮಾಡ್ತಾ ಇದೀವಿ. ಈ ಹೋರಾಟದಲ್ಲಿ ಎಲ್ಲಾ ಜನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ ಸರ್.
ಆತ್ಮೀಯರೇ ನಮಸ್ಕಾರ. ಈ ದಿನ ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯ ಎಲ್ಲ ಯುವಕರು ಸಾರ್ವಜನಿಕರು ಸೇರಿ ಒಂದು ಸಭೆ ಮಾಡಿದ್ದೀವಿ. ಉದ್ದೇಶ ಏನು ಅಂತ ಕೂಡ ಎರಡು ದಿನ ಮೂರು ದಿನಗಳಿಂದ ಸಾಮಾಜಿಕ ಜಾಲತಾಣ ಯೂಟ್ಯೂಬ್ ಅಲ್ಲಿ ಒಂದು ನಮ್ಮ ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯ ಸದಸ್ಯರ ಸಭೆಯಲ್ಲಿ ಏನಾಗಿದೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಅಂದ್ರೆ ಇವತ್ತು ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ಪದೇ ಪದೇ ಯೂಟ್ಯೂಬ್ ಅಲ್ಲಿ ಬರೋ ಕಾರಣ ಏನು ಅಂದ್ರೆ, ಇಲ್ಲಿ ನಡೀತಾ ಇರುವ ಕೆಲವು ಗ್ರಾಮ ಪಂಚಾಯತಿಯ ಸದಸ್ಯರುಗಳ ಗುಂಪುಗಾರಿಕೆಯಿಂದ. ಅದ್ರ ಜೊತೆಗೆ ನಿನ್ನೆ ಒಂದು ಸಭೆಯಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಒಬ್ಬ ಪಿ ಡಿ ಒ ಅನ್ನ ಯಾವ ರೀತಿಯಲ್ಲಿ ಕಿರುಕುಳ ಕೊಟ್ಟಿದ್ದಾರೆ, ಆ ಸಭೆಯನ್ನ ನಡೆಸೋದಕ್ಕೆ ಅವಕಾಶ ಕೊಟ್ಟಿಲ್ಲ, ಆ ಸಭೆಯಲ್ಲಿ ಏಕವಚನದಲ್ಲಿ ಬೈಯೋದು, ಆ ಸಭೆಯಲ್ಲಿ ಇಷ್ಟಾಂಚದ ಮಾತಾಡೋದು, ಯಾವ ಇವನು ಪಿ ಡಿ ಒ, ಯಾರು ಇವನು, ಏನ್ ಇವನು ಅಂತ ಕೆಲವರು ಸದಸ್ಯರು ಮಾತಾಡ್ತಾರೆ. ನನಗೊಂದು ಯಾಕಂದ್ರೆ ಆ ಪಕ್ಕದಲ್ಲಿ ನಮ್ಮ ಆಂಧ್ರ ಪ್ರದೇಶ ಇದೆ, ಒಂಥರ ಅಂಬ್ಲಿಕಲ್ ಕೂಡ ಒಂದು ಪ್ಯಾಷನಿಸ್ಟ್ ರೌಡಿಸಂ ತರ ಇವತ್ತು ಗ್ರಾಮ ಪಂಚಾಯತಿ ಕೆಲವು ಸದಸ್ಯರು ನಡ್ಕೊಂತ ಇದ್ದಾರೆ. ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ದಾರೆ, ಆ ಅಧ್ಯಕ್ಷರಿಗೆ ಕೆಲವು ಸದಸ್ಯರು ಹಿಂಗೆ ಚುಚ್ಚೋದು, ನೀವ್ ಮಾತಾಡಿ ನೀವು ಮಾತಾಡಿ ಅಂತ. ಅಂದ್ರೆ ಅವ್ರ ಅವ್ರ ಅಧ್ಯಕ್ಷರು, ಅವ್ರ ಅಧ್ಯಕ್ಷರಾಗೋದಕ್ಕೆ ಅನ್ಲಾಯಕರು. ಒಂದು ಗ್ರಾಮ ಸಭೆ, ಗ್ರಾಮ ಪಂಚಾಯತ್ ಸದಸ್ಯರ ಸಭೆಯನ್ನು ಸರಿಯಾಗಿ ನಡೆಸ್ಕೊಟ್ಟಿಲ್ಲ, ಎತ್ತು ಕಟ್ಟಿ ಇವತ್ತು ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ. ಪಿ ಡಿ ಒ ಕಿರುಕುಳ ಕೊಡೋದು, ಇಡೀ ಬೀಗವನ್ನ ಒಂದು ಗ್ರಾಮ ಪಂಚಾಯತಿ ಪಿ ಡಿ ಒನ ಹೊರಗಡೆ ಬಿಡದೆ ಒಂದು ಬುಕ್ ಕಿತ್ಕೊಳ್ಳೋದು, ಬೀಗ ಲಾಕ್ ಹಾಕೋದು, ಏನ್ರಿ ಇದು? ಅಧಿಕಾರಿ ವರ್ಗ ಏನ್ ಮಾಡ್ತಾ ಇದ್ರಿ? ಇ ಅವ್ರು ಏನ್ ಮಾಡ್ತಾ ಇದ್ರಿ? ಸಿ ಅವ್ರು ಏನ್ ಮಾಡ್ತಾ ಇದ್ರಿ? ಇದನ್ನ ಯಾರು ಪ್ರಶ್ನೆ ಮಾಡ್ಬೇಕು? ಒಬ್ಬ ಪ್ರಾಮಾಣಿಕ ಅಧಿಕಾರಿಗೆ ರಕ್ಷಣೆ ಇಲ್ಲ. ಅದ್ರ ಜೊತೆಗೆ ಇವತ್ತು ನಾವ್ ಹೇಳ್ತಾ ಇದ್ದೀವಿ, ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಐದಾರು ವರ್ಷಗಳಿಂದ ಅಕ್ರಮಗಳು, ಹಗರಣಗಳು ನಡೆದಿದ್ದಾವೆ. ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಇದೇ ಪಕ್ಕದಲ್ಲಿ ಕೊತ್ತೂರು ರಾಮಾಪುರ ಮರೇರಿದೆ. ಅಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ಈಸತ್ ಮಾಡ್ಬೇಕಂದ್ರೆ ಒಂದು ಲಕ್ಷ ಅಥವಾ ಎಪ್ಪತ್ ಸಾವಿರ ವಸೂಲಿ ಮಾಡುವ ಘಟನೆಗಳಿದಾವೆ. ಅದೇ ಬೇರೆ ಊರುಗಳಲ್ಲೂ ಈಸತ್ ಮಾಡ್ಬೇಕು ಅಂದ್ರೆ ಹತ್ತು ಸಾವಿರಗಳಿದಾವೆ. ಇದನ್ನ ಯಾರು ಪ್ರಶ್ನೆ ಮಾಡೋದು? ನಿನ್ನೆ ಗ್ರಾಮ ಪಂಚಾಯತಿ ಸಭೆಯಲ್ಲಿ ಗ್ರಾಮ ಪಂಚಾಯತ್ ಪ್ರತಿಯೊಬ್ಬ ಸದಸ್ಯರು ಚರ್ಚೆ ಮಾಡ್ಬೇಕಾಗಿತ್ತು. ನಮ್ಮೂರಲ್ಲಿ ಕುಡಿಯಕ್ ನೀರಿಲ್ಲ, ಟಾಯ್ಲೆಟ್ಸ್ ಇಲ್ಲ, ಅಥವಾ ರೈತರಿಗೆ ಮನೆಗಳಿಲ್ಲ, ಅಥವಾ ಚರಂಡಿ ಕ್ಲೀನಿಂಗ್ ಇಲ್ಲ, ಕಸ ಕ್ಲೀನಿಂಗ್ ಇಲ್ಲ, ಟ್ಯಾಕ್ಸ್ ಕಟ್ಟಬೇಕು ಜನರು, ಇವೆಲ್ಲ ಕೂಡ ಯಾರು ಮಾತಾಡ್ಬೇಕಾಗಿರುತ್ತೋ ಗ್ರಾಮ ಪಂಚಾಯತಿ ಸದಸ್ಯರು ಮಾಡ್ಬೇಕು. ಇದೇ ಅಂಬ್ಲಿಕಲಲ್ಲಿ ಎಸ್ ಸಿ ಕಾಲನಿಯಲ್ಲಿ ಇವತ್ತು ಒಂದು ಚರಂಡಿ ಇಳಿದೆ, ಚರಂಡಿ ನೀರು ರೋಡಲ್ಲಿ ಹೋಗ್ತಾ ಇದೆ. ಆ ರೋಡಲ್ಲಿ ಎಷ್ಟೋ ಸಾರ್ವಜನಿಕರು ನಡ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಒಂದೂವರೆ ಲಕ್ಷ ನಮ್ಮ ಗ್ರಾಮ ಪಂಚಾಯತ್ ಪಿ ಡಿ ಅವ್ರು ಹಾಕಿದ್ರೆ ಯಾರ್ ಪರ್ಮಿಷನ್ ತಗೊಂಡ್ ಹಾಕ್ರಿ, ಯಾರು ನೀವು ಹಾಕೋದು, ನಿಮ್ಗೆ ರೇಟ್ಸ್ ಏನ್ ಕೊಟ್ಟಿದ್ದಾರೆ, ನೀವ್ ಯಾರು ಹಾಕೋದಕ್ಕೆ ಅಂತ ಪ್ರಶ್ನೆ ಮಾಡಿದ್ರೆ ಇನ್ ಯಾರು ಮಾಡ್ಬೇಕು? ನೀವು ಚರ್ಚೆ ಮಾಡಿ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯ ಚರ್ಚೆ ಮಾಡಿ, ಒಂದೊಂದು ಊರಿಗೆ ಏನೇನ್ ಸಮಸ್ಯೆಗಳಿದಾವೆ ಅದೆಲ್ಲ ಸಮಸ್ಯೆಗಳನ್ನ ಒಂದು ಎಸ್ಟಿಮೇಷನ್ ಮಾಡಿ. ಅಂದ್ರೆ ಇವತ್ತು ಗ್ರಾಮ ಒನ್ ಅಲ್ಲಿ ಟ್ಯಾಕ್ಸ್ ಕೊಟ್ಟಿರೋದು ಆರು ಲಕ್ಷ ಇದೆ, ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಮೂವತ್ನಾಲ್ಕು ಲಕ್ಷ ಇದೆ. ಈ ದುಡ್ಡನ್ನ ಲಪ್ಟಾಯಿಸ್ಬೇಕು ಅಂತ ಕೆಲವು ಗ್ರಾಮ ಪಂಚಾಯತ್ ಸದಸ್ಯರು ಇವತ್ತು ಕೈ ಹಾಕಿದ್ದಾರೆ. ಅದಕ್ಕೆ ಕುಮ್ಮಕ್ಕು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೊಡ್ತಾ ಇದ್ದಾರೆ. ಇವತ್ತು ನಾವ್ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ, ಕೆಲ ಸದಸ್ಯರಿಗೆ, ಅಧ್ಯಕ್ಷರಿಗೆ, ನೀವೇನಾದ್ರೂ ಕೂಡ ಈ ಅಕ್ರಮಗಳಿಗೆ ಮತ್ತೆ ನೀವೇನ್ ನಡೆದಿದ್ದೀರೋ ಹಿಂದಕ್ಕೆ ತಕೊಂಡು ಸೈಲೆಂಟ್ ಆದ್ರೆ ಹುಷಾರು, ಇಲ್ಲದಿದ್ರೆ ಇಡೀ ಮುಳ ಇಡೀ ಅಂಬ್ಲಿಕಲ್ ಗ್ರಾಮ ಪಂಚಾಯತ್ ಎಲ್ಲಾ ಊರುಗಳಲ್ಲಿ ಒಡ್ಡಾಡಿ ತಿರುಗಾಡಿ ಎಲ್ಲಾ ಸಾರ್ವಜನಿಕರು ಸೇರಿಸಿ ನಿಮ್ಮ ಗ್ರಾಮ ಪಂಚಾಯತ್ ಮುಂದೆ ನಾಲ್ಕನೇ ತಾರೀಕು ಹೋರಾಟ ಮಾಡಿ ಯಾವ ಯಾವ ಊರಲ್ಲಿ ಏನೇನಾಗಿದೆ, ಏನ್ ಹಗರಣಗಳಾಗಿದ್ದಾವೆ, ಏನ್ ಲೂಟಿ ಮಾಡಿದ್ದಾರೆ ಅದನ್ನೆಲ್ಲ ಕೂಡ ಕೂಡ ನಾವು ಬೆಳಕಿಗೆ ತರ್ತೀವಿ. ಇದಕ್ಕೆ ನೇರ ಹೊಣೆ ಕೆಲ ಗ್ರಾಮ ಪಂಚಾಯತ್ ಸದಸ್ಯರು, ಪಿ ಡಿ ಒ. ಆ ಕಾರಣಕ್ಕಾಗಿ ಇವತ್ತು ತುರ್ತು ಸಭೆ ಸೇರಿ ಇಲ್ಲಿ ಯಾರು ಕೂಡ ಇಲ್ಲಿ ಸೇರಿರೋದು ಯಾವ್ದು J D S, Congress, BJP, C P M ಅಂತ ಎಲ್ಲ ಎಲ್ಲರೂ ಕೂಡ ಜನಪರವಾಗಿ ಕಾಳಜಿ ಮಾಡುವ, ಇದು ನನ್ನ ಊರು ನನ್ನ ಪಂಚಾಯತಿ, ಏನಾದ್ರೂ ಸಾರ್ವಜನಿಕ ಕೆಲಸ ಮಾಡ್ಬೇಕು ಅಂತ ಎಲ್ಲರೂ ಕೂಡ ಪಕ್ಷ ಭೇದ ಜಾತಿ ಮತ ಎಲ್ಲ ಬಿಟ್ಟು ಕೂಡ ನಾವು ಒಗ್ಗಟ್ಟಾಗಿ ಯುವಕರು ಒಂದಾಗಿದ್ದೀವಿ. ಈ ಹೋರಾಟಕ್ಕೆ ನಾಲ್ಕನೇ ತಾರೀಕು ಹೋರಾಟಕ್ಕೆ ಇಡೀ ಅಂಬ್ಲಿಕಲ್ ಪಂಚಾಯತಿನ ಸಾರ್ವಜನಿಕರು, ಹಿರಿಯರು, ವಿದ್ಯಾರ್ಥಿಗಳು, ಯುವ ಜನರು ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಆವತ್ತಿನ ಹೋರಾಟ ಏನು ಇಡೀ ಗ್ರಾಮ ಪಂಚಾಯತ್ ಏನೆಲ್ಲ ಸಮಸ್ಯೆಗಳಿದಾವೆ, ಏನೆಲ್ಲ ಪ್ರಾಬ್ಲಮ್ಸ್ ಇದಾವೆ, ಕೆಲವು ಹಳ್ಳಿಗಳಲ್ಲಿ ಲೈಟ್ ಲೈಟ್ಸ್ ಇಲ್ಲ, ಚರಂಡಿಗಳಿಲ್ಲ. ಕೆಲವರು ಎಲ್ಲ ಇವತ್ತು ಹೇಳ್ತಾ ಇದ್ರು, ವಾಸವನ ಹೇಳ್ತಾ ಇದ್ದಾಗ ಪೂಜಾರಲ್ಲಿ ಇಲ್ಲಿ ಒಂದು ಮನೆ ಆ ಬಿದ್ದೋಗಿ ಒಬ್ಬ ಡೆತ್ ಆದ್ರು, ಅದಕ್ಕೆಲ್ಲ ಶಾಸಕರು ಬಂದಿದ್ರು, ಇದ್ರು ಮನೆ ಸ್ಯಾಂಕ್ಷನ್ ಆಗಿದೆ, ಜಾಗ ಇಲ್ಲ. ಈ ರೀತಿ ಹಲವಾರು ಗ್ರಾಮಗಳಲ್ಲಿ ಸಮಸ್ಯೆಗಳಿದಾವೆ. ಈ ಸಮಸ್ಯೆಗಳನ್ನ ಖಂಡಿಸಿ ನಾವು ನಾಲ್ಕನೇ ತಾರೀಕು ಹೋರಾಟ ಮಾಡ್ತಾ ಇದೀವಿ. ಈ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಸೂಚಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. Thank you.
Vijayakumar ಅಂತ, ಅಂಬ್ಲಿಕಲ್ ನಮ್ದು. ಈಗೇನು ವಾಸುದೇವ್ ರೆಡ್ಡಿ ಅವರು ಹಾಗೂ ಶಿವಪ್ಪ ಅವರು ಮಾತಾಡ್ದಂಗೆ ಎಲ್ಲ ಅಕ್ರಮಗಳ ಬಗ್ಗೆ ನಾವು ನಾಲ್ಕನೇ ತಾರೀಕು ಹೋರಾಟವನ್ನು ಮಾಡ್ಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಕಾಯಕ ಮಿತ್ರ ಇದರಲ್ಲಿ ಏನು ಹಗರಣ ನಡೆಯುತ್ತೋ ಆ ಹಗರಣವನ್ನು ಹೊರಗಡೆ ಬಯಲಿಗೆ ಎಳಿದ್ವಿ. ಬಯಲಿಗೆ ಎಳೆದಾಗ ಯಾರು ಕೆಲವರು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಇದು ಕುಮ್ಮಕ್ ತಗೊಂಡು ಅವ್ರು ಯಾರು ಆಸ್ಪಿರೆಂಟ್ ಇದ್ದಾರೆ, ಅರ್ಜಿದಾರ ಯಾರಿದ್ದಾರೆ ಅವ್ರ ಹತ್ರ ದುಡ್ಡು ತಗೊಂಡು ಇ ಅವರವರು ಇನ್ವಾಲ್ವ್ ಮಾಡ್ಕೊಂಡು ಇವರು ಡೈರೆಕ್ಟ್ ಆಗಿ ಅವ್ರಿಗೆ ಕಾಯಕ ಮಿತ್ರವನ್ನ ಮಾಡಿರ್ತಾರೆ. ನಮ್ದೇ ಗ್ರಾಮ ಪಂಚಾಯತಿ ಅಲ್ಲದೆ ಇರೋರ್ನ ತಗೊಂಬಂದು ಇಲ್ಲಿ ಅಪಾಯಿಂಟ್ ಮಾಡಿರ್ತಾರೆ. ಸೊ ಅದ್ರ ವಿರುದ್ಧ ಹೋರಾಡಿದಕ್ಕೆ ನಾವು ಕೆಲವರು ಗ್ರಾಮ ಪಂಚಾಯತಿ ಸದಸ್ಯರುಗಳು ಮೊನ್ನೆ ಪತ್ರಿಕಾ ಇದು ಮಾಧ್ಯಮಗೋಷ್ಠಿಯಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಯಾರೋ ಕೆಲವರು ಏಜೆಂಟ್ಗಳು ದುಡ್ಡು ತಗೊಂಡು ಮೀಡಿಯಾದವ್ರನ್ನೆಲ್ಲ ಕರ್ಸ್ಕೊಂಡು ಇದೆಲ್ಲ ಮೀಡಿಯಾದ ಮುಂದೆ ಎಲ್ಲ ಎಕ್ಸ್ಪೋಸ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ. ನೋಡಿ ಸ್ವಾಮಿ, ಡೈರೆಕ್ಟ್ ಆಗಿ ನಿಮ್ಗೆ ನಾವು ತಿಳ್ಸಕ್ ಏನೇ ಇಷ್ಟಪಡ್ತೀವಿ ಅಂತಂದ್ರೆ, ನಾವೇನಾದ್ರೂ ದುಡ್ಡು ತಗೊಂಡು ಇದನ್ನೆಲ್ಲ ಮಾಡಿದೀವಿ ಅಂತ ನೀವೇನಾದ್ರೂ ಪ್ರೂವ್ ಮಾಡಿದ್ರೆ ನಾವು ಈ ಕೂಡಲೇ ನೀವೇನ್ ಶಿಕ್ಷೆ ಹೇಳ್ತೀರೋ ಅದು ಏ ಅದು ನೀವೇನ್ ಶಿಕ್ಷೆ ಹೇಳ್ತೀರೋ ಅದಕ್ಕೆ ನಾವು ರೆಡಿ ಇದೀವಿ. ನೀವೇನಾದ್ರೂ ನಾವು ಅದನ್ನ ಪ್ರೂವ್ ಮಾಡಕ್ ಆಗಿಲ್ಲ ಅಂದ್ರೆ ತಕ್ಷಣ ತಾವು ಸದಸ್ಯತ್ವವನ್ನ ರಾಜೀನಾಮೆ ನೀಡಿ ನಿಮ್ಮ ಮನೆಯಲ್ಲಿ ನೀವು ಕುತ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ನಾವ್ ಹೇಳ್ತಾ ಇದೀವಿ. ಮಾನ್ಯ ಅಧ್ಯಕ್ಷರಿಗೆ ನಾವ್ ಹೇಳೋದೇನಂತಂದ್ರೆ, ಅಧ್ಯಕ್ಷರು ಅಂತಂದ್ರೆ ಮನೆಯಲ್ಲಿ ಯಜಮಾನರು ಇದ್ದಂಗೆ, ಸ್ವಲ್ಪ ದೊಡ್ಡ ದೊಡ್ಡ ತಲೆ ಇದ್ದಂಗೆ. ನೀವು ಅಭಿವೃದ್ಧಿ ಪರವಾಗಿ ಹೋರಾಡಿ, ನಾವು ನಾವು ನಿಮ್ಗೆ ಸಾಥ್ ಕೊಡ್ತೀವಿ. ನೀವು ಅದನ್ನ ಬಿಟ್ಬಿಟ್ಟು ದ- ತುಂಬಾ ದಡ್ಡತನವನ್ನ ಮೆರಿತಾ ಇದ್ದೀರಾ. ಯಾವುದೇ ಸಮಸ್ಯೆಗಳನ್ನು ಪಂಚಾಯತಿಯಲ್ಲಿ ತಗೊಂಬಂದ್ ಹೇಳಿದ್ರು ನೀವು ರಿಪ್ಲೈ ಮಾಡ್ತಾ ಇಲ್ಲ. ನಿಮ್ಮದೇ ಮನೆವರೆಗೂ ಬಂದು ನಾವು ಈ ತರ ಕಾಯಕ ಮಿತ್ರದಲ್ಲಿ ಅವ್ಯವಹಾರ ನಡೆದಿದೆ, ಇದಕ್ಕೆ ನಿಮ್ಗೆ ಮಾಹಿತಿ ಇದೆಯಾ ಅಂತ ಕೇಳಿದಾಗ ನಮ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತೀರಾ. ಆ ಮಾಹಿತಿ ಇಲ್ಲ ಅಂತ ನೀವು ಸೈನ್ ಮಾಡಿ, ಇದು ಹಗರಣ ನಡೆದಿದೆ, ನಾವು ಅದನ್ನ ಕ್ಯಾನ್ಸಲ್ ಮಾಡ್ಬೇಕು ಅಂತ ನೀವು ಸೈನ್ ಮಾಡಿ ಅಂತಂದ್ರೆ ನನಗೂ ಪಂಚಾಯತಿಗೂ ಸಂಬಂಧ ಇಲ್ಲ ಅಂತ ಮಾತಾಡ್ತೀರಲ್ಲ ಸ್ವಾಮಿ. ಮತ್ತೆ ಅದೇ ಪಂಚಾಯತಿಗೆ ಸಂಬಂಧ ಇಲ್ಲ ಅಂತಂದವರು ನೀವು ಯಾವ ಕಾರಣಕ್ಕಾಗಿ ಪಂಚಾಯತಿಯಲ್ಲಿ ಬಂದಿದ್ದೀರಾ? ನೀವು ಯಾವ ಕಾರಣಕ್ಕಾಗಿ ಪಂಚಾಯತಿಗೆ ಬಂದು ಆ ಪಿ ಡಿ ಅವ್ರವ್ರನ್ನ ಕ್ವಶನ್ ಮಾಡ್ತೀರಾ? ಕ್ರಿಯಾ ಯೋಜನೆಯನ್ನು ಮಾಡಬೇಡ ಅಂತ ಹೇಳ್ತೀರಾ? ಕ್ರಿಯಾ ಯೋಜನೆಯನ್ನ ಮಾಡಕ್ಕೆ ನಿಮ್ ಪರ್ಮಿಷನ್ ತಗೋಬೇಕೇನ್ರಿ? ಕ್ರಿಯಾ ಯೋಜನೆ ತಗೊಳಕ್ ಮಾಡಕ್ಕೆ ಜನ ಜನರ ಹತ್ರ ಹೋಗಿ ಪಿ ಡಿ ಅವರವರು ಡೈರೆಕ್ಟ್ ಆಗಿ ಕರ ವಸೂಲಿ ಮಾಡಕ್ ಹೋದಾಗ ಜನರ ಸಮಸ್ಯೆಗಳು ಏನಿದೆಯೋ ಅದೆಲ್ಲ ಜನಗಳು ಡೈರೆಕ್ಟ್ ಆಗಿ ಅವ್ರಿಗೆ ಹೇಳಿದ್ದಾರೆ. ಅದ್ರ ಪ್ರಕಾರ ಕ್ರಿಯಾ ಯೋಜನೆಯನ್ನ ಮಾಡ್ತಾರೆ. ನಿಮ್ಮ ಮನೆಯಿಂದ ತಗೊಂಬಂದ್ ದುಡ್ಡೇನು ಆಗ್ತಾ ಇಲ್ಲ ಸ್ವಾಮಿ, ನಾವು ಕಟ್ತಾ ಇರೋ ಟ್ಯಾಕ್ಸ್ಗೆ ಕ್ರಿಯಾ ಯೋಜನೆಯನ್ನ ಅವ್ರು ಮಾಡಿದ್ದಾರೆ. ಸರ್ಕಾರದಿಂದ ಬಂದಿರೋ ಅನುದಾನವನ್ನ ಯಾವುದೇ ಕಾರಣಕ್ಕೂ ಪೋಲಾಗೋದಕ್ಕೆ ನಾವು ಬಿಡಲ್ಲ ಅಂತ ನಿಮ್ಗೆ ಎಚ್ಚರವನ್ನ ಕೊಡ್ತಾ ಇದೀವಿ. ಮೂವತ್ನಾಲ್ಕು ಲಕ್ಷ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಏನ್ ಹದಿನೈದನೇ ಹಣಕಾಸಿನಲ್ಲಿ ಏನ್ ಬಂದಿದೆಯೋ ಹಾಗೂ ಮೊನ್ನೆ ಕರ ವಸೂಲಿ ಮಾಡ್ತಕ್ಕಂಥ ಒನ್ ಅಕೌಂಟ್ ಅಲ್ಲಿ ಆರು ಲಕ್ಷಗಳ ರೂಪಾಯಿಗಳ ಏನಿದೆಯೋ ಯಾವುದೇ ಒಂದು ರೂಪಾಯಿಯನ್ನು ನಾವು ಪೋಲಾಗೋದಕ್ಕೆ ಬಿಡೋದಿಲ್ಲ. ಹಾಗೂ ಈ ಹಿಂದೆ ನಡೆದಿರ್ತಕ್ಕಂಥ ನಾಲ್ಕು ವರ್ಷಗಳಲ್ಲಿ ಏನು ನೀವು ನರೇಗಾದಲ್ಲಿ ಮಾಡಿದೀರಾ, ಒನ್ ಅಕೌಂಟ್ ಅಲ್ಲಿ ಏನ್ ಅಕೌಂಟ್ ಏನ್ ಟ್ರಾನ್ಸಾಕ್ಷನ್ ಮಾಡಿದೀರಾ, ಯಾವ ಅಕ್ರಮಗಳನ್ನ ಮಾಡಿದಿರನ್ನ ಮಾಡಿರೋದನ್ನ ಖಂಡಿತವಾಗ್ಲೂ ನಾಳೆಯಿಂದಾನೇ ನಾವು ಹೋರಾಟವನ್ನ ಮಾಡಿ ಅದನ್ನ ಎಲ್ಲ ತನಿಖೆ ಆಗೋವರೆಗೂ ಬಿಡೋದಿಲ್ಲ ಅಂತ ಹೇಳಿ ನಿಮ್ಮೆಲ್ಲರಿಗೂ ಗ್ರಾಮ ಪಂಚಾಯತಿ ಸದಸ್ಯರು ಯಾರ್ಯಾರು ಇದ್ರಲ್ಲಿ ಅಕ್ರಮದಲ್ಲಿ ಭಾಗಿಯಾಗಿದ್ದೀರಾ ಹಾಗೂ ಅವರ ಹಿಂದ್ಗಡೆ ಇದ್ದು ಯಾರ್ಯಾರು ನಡೆಸ್ತಾ ಇದ್ದೀರಾ ಇದನ್ನ, ಮತ್ತೆ ಕೆಲವೊಂದು ಕೆರೆಗಳಲ್ಲಿ ಮಣ್ಣು ಮರಳು ದಂಧೆಯನ್ನ ಮಾಡ್ತಾ ಇದ್ದೀರಾ, ಇದನ್ನೆಲ್ಲ ನಾವು ಗಮನಿಸಿದ್ದೇವೆ. ನಾವು ಇದನ್ನೆಲ್ಲ ನಿಲ್ಲಿಸ್ಬೇಕು ನೀವೆಲ್ಲ ಅಂತ ಹೇಳ್ಬಿಟ್ಟು ಎಚ್ಚರಿಕೆಯನ್ನ ಕೊಡ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.